ಸಾಬ ಕೂಡಿರಿ ಈ ದಿನ ಹಾಡಿ ಹೇಳುವೆನ ತಾಯಿ ಮಕ್ಕಳ ಸಂಸಾರ ಮಾಡೋ ಮಕ್ಕಳು ಮೂರು ಜನ. ತಾಯಿ ಬಂತ್ರಿ ತಾಯಿ ಗರ್ಭಿಣ ಬಂತು ಪಾಡ್ತಾನ ಮನಿಯಾಗ ಇಲ್ಲಾರಿ. ಗರ್ಭಿಣ ಬಂತ್ರಿ ಪಾಡ್ತಾನ ಮನಿಯಾಗ ಇಲ್ಲಾರಿ.
ತಾಳ ಬಾರಿಸಿ ಬಂದ ಚಳಚ. ಸೂಲಗಿತ್ತಿಗೆ ತಿಳಿಲಿಲ್ಲ, ಹೋಯ್ತು ಪ್ರಾಣ. ಮಕ್ಕಳು ಮೂರು ಜನ ಹಿಡಿದು ತಾಯಿನ ಚೀರ್ಯಾಡಿ ಅಳ್ತಾವ್ರಿ ಒಂದೇ ಸೌಣ. ಮೂರು ಜನ ಹಿಡಿದು ತಾಯಿನ ವಾರಯಾಡಿ ಅಳ್ತಾವ್ರಿ ಒಂದೇ ಸೌಣ. ಬಾಳ ಬಡತನ ಸಂಸಾರ.
ಹೌದು ಹೌದು,
ಗಂಡ ಗಳೆ ಹೊಡೆದ ಮನೆಗೆ ಬಂದ.
ಹೌದಿಪ್ಪ ಹೌದು.
ಗಪ್ಪರಿ.
ಕಾಕ ಕೈ ಮುಗಿತೇವೆ, ಇದು ಒಂದೇ ಸಲ.
ಗಂಡ ಗಳೆ ಹೊಡೆದ ಮನೆಗೆ ಬಂದ, ಹೆಂಡತಿ ಹೇಳಕತ್ತಾಳ, ರೀ ಯಾಕ ನನಗ ಬಹಳ ತ್ರಾಸ ಆಲಕತ್ತದ ಮಾರಾಯ, ಹೊಟ್ಯಾಗ ಸಂಕಟ ಆಲಕತ್ತದ, ತಾಸ ತಾಸಿನ ಬ್ಯಾನಿ ತಾಳ ಬಾರಿಸ್ದಂಗ ಆಲಕತ್ತದ, ಮಗ್ಗಲ ಮನೆ ಆಯಿಗೆ ಹೋಗಿ ಕರ್ಕೊಂಡು ಬಾ.
ಏನಂತ ರೀ? ಹೌದು ಹೌದು
ಗಂಡಂದ ಹ್ಯಾಂಗ ಬಂದಾನ ಒಂದು ಕಪ್ಪ ಚಾ ಕುಡಿಲಿಲ್ಲ, ಎತ್ತು ಒಯ್ದು ಕೊಟ್ಟಿಗ್ಯಾಗ ಕಟ್ಟದ, ಬಾರ್ಕೋಲ್ ಒಯ್ದು ಗೂಟಕ್ಕೆ ಸಿಗಸ್ದ, ಅವಸರ ಮಾಡಿ ಹೋಗಿ ಮುದುಕಿಗೆ ಕರ್ಕೊಂಬಂದ.
ಹೌದು. ಏನ್ ಹೇಳದ ಮುದುಕಿಗೆ?
ಏ ಆಯಿ, ನಾನು ಹೇಳ್ತಿ ಯಾಕ ತ್ರಾಸ ಮಾಡ್ಕೊಳಕತ್ತ, ಮನ್ಯಾಗ ಒದ್ದಾಡ್ಲಕತ್ತಾಳ ಬಾ ಅಂದ.
ಓ
ಮುದುಕಿ ಅವಸರ ಮಾಡಿ ಬತ್ತು.
ಹೌದು ಓ
ಏ ತಮ್ಮ, ದಿನ ತುಂಬ್ಯಾವಪ್ಪ, ನಿನ್ನ ಹೆಂಡತಿಗೆ ಬಾಣತನ ಆಗಂಗ ಕಾಣ್ತದ, ನೀ ಬಾಕಲ ಹಾಕೊಂಡು ಒಂದು ತಾಸು ಹೊರಗೆ ಕೊಂಡು.
ಹೌದು. ಹೌದು.
ಮುದುಕಿ ಮಾತು ಕೇಳಿ ಗಂಡ ಹೊರಗ ಕೂತ.
ಹೌದು.
ಮುದುಕಿ ಒಂದು ಗಳಿಗೆಗೆ ಬತ್ತು ಹೊರಗ.
ಹೌದು.
ಆ ಮನುಷ್ಯನ ಮಾರಿ ನೋಡಿ ಗೋರ್ಯಾಡಿ ಅಳ್ಳಕ್ ಶುರು ಮಾಡ್ತ ಮುದುಕಿ.
ಯಾಕ್ರಿಪ್ಪ?
ಏ ತಮ್ಮ, ನೀನು ನಿನ್ನ ಹೆಂಡತಿ ಇಟ್ಟೇ ನಿನ್ನ ಇರ್ಬೇಕಂತ ಹೇಳಿ ನಿನ್ನ ಹಣೆ ಬರದೊಳಗ ಬಸವಣ್ಣಪ್ಪ ಬರ್ದಾನಪ್ಪ, ಬಂಗಾರದಂತ ನಿನ್ನ ಮಡದಿ ನಿನ್ನ ಅಗಲಿ ಹೋಗ್ಯಾಳೋ.
ಓ ಶಿವ ಶಿವ.
ಕೂಸ ಎದಿಗೇರ್ಯಾದ,
ಹೌದು.
ಕೂಸು ಎದಿಗೆ ಏರಿ
ಹೌದು.
ನಿನ್ನ ಹೆಂಡತಿ ಪ್ರಾಣ ಹೋಗ್ಯಾದ
ಪ್ರಾಣ. ಹೌದು.
ಅಂದ ಕಾಲಕ್ಕ
ಹೌದು. ಕೂಸ ಮತ್ತು ತಾಯಿ ಇಬ್ರು ಪ್ರಾಣ ಬಿಟ್ರು.
ಪ್ರಾಣ ಬಿಟ್ಟಾರ,
ಹೌದು. ಹೌದಿಪ್ಪ. ಹೌದು. ಹಲೋ.
ಪ್ರಾಣ ಹೋಗ್ಯಾದ.
ಹೌದು.
ಅದಕ್ಕೆ ನೀ ಸಮಾಧಾನ ಮಾಡ್ಕೊಂಡಾಗ ಮೊದಲು ಮೂರು ಮಕ್ಕಳಿದ್ದು ಅಂಗಳದಾಗ ಆಡಕತ್ತಾವ.
ಹೌದು. ಹೌದಿಪ್ಪ. ಹೌದು.
ಅಂಗಳದಾಗ ಆಡೋದು ಬಿಟ್ಟು ತಾಯಿ ಸತ್ತಳನ ಸುದ್ದಿ ಕೇಳಿ ಓಡಿ ಬಂದು ಮೂರು ಮಕ್ಕಳ ತಾಯಿ ಹಿಡಿದು ಗೋರೆ ಆಡಿ ಚೀರೆ ಆಡಿ ಗೋರೆ ಆಡಿ ಚೀರೆ ಆಡಿ ಹೇಳುತ್ತಾವ.
ಹೌದು. ಯವ್ವಾ. ಹೌದು.
ಯವ್ವ, ಹೋಗ್ಬೇಕಾದ್ರೆ ನಮಗೆ ಏನು ಹೇಳಿ ಹಾದಿ ತಾಯಿ, ಹೋಗ್ಬೇಕಾದ್ರೆ ನಮಗೆ ಯಾರು ಉಡಿಯದಾಗ ಹಾಕಿ ಹಾದಿ.
ಹೌದು. ಹೌದಿಪ್ಪ.
ಗಂಡತಾನ, ಏ ಹುಚ್ಚಿ, 12 ವರ್ಷ ನನ್ನ ಜೋಡಿ ಸಂಸಾರ ಮಾಡಿದ್ದಿ, ಹೋಗ್ಬೇಕಾದ್ರೆ ನನಗೊಂದು ಮಾತು ಹೇಳಾರ್ದೆ ಹೋದೆನು ಅಂತ ಹೇಳಿ ಗಂಡ ಹೆಂಡತಿಗೆ ತೆಕ್ಕಿಗೆ ಹಾಕೊಂಡು ಅಳತಾನ, ಮೂರು ಮಕ್ಕಳನ್ನು ತೆಕ್ಕಿಗೆ ಹಾಕೊಂಡು ಅಳತಾನ.
ಏನಂತ? ಓ. ಹೌದು. ಹೌದು. ಹೌದು.
ಅವಾಗ ನಾಲ್ಕು ಮಂದಿ ಹಿರಿಯರು ಕುಡಿದ್ರು, ಇದು ಹಿಂಗೆ ಬಿಟ್ರೆ ಸಜ್ಜಿಗೇಡ ಆತದ, ಅದಕ್ಕೆ ಏ ತಮ್ಮ ಬಾ ಅಂತ ಕರೆದ್ರ ಅವರು.
ಏನತ್ತಾರಿಪ್ಪ? ಹೌದು. ಕರೆದು ಏನು
ಏನತ್ತಾರ ಕೇಳು,
ಅಂದ್ರ ಹ್ಞೂನ್ರಿ.
ಕೊಡ್ರಿ ಶಾಂತಾರಿ.
ಗಪ್ಪ.
ಅವಾಗ ಯಾವಾಗಪ್ಪ ರೀ ಕೊಡ್ರಿ ಕೊಡ್ರಿ.
ಹೌದು. ಕೂಡು ಚಿಗಾವ ಮೋಶಿ ಕೂಡು.
ನಾಲ್ಕು ಮಂದಿ ಹಿರಿಯರು ಕೂಡಿ ಆ ಮನುಷ್ಯಾಗ ಕರೀತಾರ.
ಹೌದು.
ಹ್ಯಾಗ ಕರೀತಾರ?
ಹ್ಯಾಂಗ ಕರೀತಾರ?
ಎರಡು ದಿವಸ ಗಂಡಾಗ ಬತ್ತು ದೊಡ್ಡ ಹೈರಾಣ, ಮೂರು ಜನಕ್ಕೆ ಬಿಟ್ಟು ಮತ್ತೊಂದು ಆಗಬ್ಯಾಡೋ ಮರುದಿನ. ಬಂತು ಮೂರು ಜನ ಹೇಳ ಸಮಾಧಾನ, ನಿನ್ನ ಮ್ಯಾಲ ಮುಳುಗನ ಮುತ್ತಣ್ಣ. ಮೂರು ಜನ ಹೇಳ ಸಮಾಧಾನ, ನಿನ್ನ ಮ್ಯಾಲ ಮುಳುಗನ ಮುತ್ತ.
ತಾಯಿ ಸತ್ತ ಮ್ಯಾಲ ಕಪಲಿ ಮಕ್ಕಳ ಗೋಳೇನ.
ಹೌದು ಹೌದು.
ನಾಯಿ ಹಡದು ನರಿ ಪಾಲಿಗೆ ಕೊಟ್ಟಂಗ ಮಕ್ಕಳ ಜೀವನ. ಮಗಳು ಬಾಲು ಜಾಣ ಕರ್ಕೊಂಡು ತಮ್ಮದೇರನ ಮಾಡಿ ಉಣ್ತಿದ್ರು ಹಸಿ ಬೀಸಿ ಅಲ್ಲ. ಮಗಳು ಬಾಲು ಜಾಣ ಕರ್ಕೊಂಡು ತಮ್ಮದೇರನ ಮಾಡಿ ಉಣ್ತಿದ್ರು ಹಸಿ ಬೀಸಿ ಅಲ್ಲ. ತಾಯಿ ತೀರಿ ಹೋಗ್ಯಾಳ.
ಹೌದು.
ತಾಯಿ ತೀರಿ ಹೋಗ್ಯಾಳ.
ಹೌದು.
ಎರಡು ತಮ್ಮದೇರ ಅದಾವ.
ಹೌದು.
ತಮ್ಮದೇರನ್ನ ಕರ್ಕೊಂಡು ತಂದೆ ದಿನನಿತ್ಯ ಕೆಲಸಕ್ಕೆ ಹೋಗ್ತಾನ. ಮಗಳು ಸಣ್ಣಕ್ಕಿದಾಳ.
ಹೌದು.
ನೋಡಪ್ಪ, ಮೂರು ಮಕ್ಕಳದಾವ.
ಹೌದು.
ಆ ಮಕ್ಕಳು ಬಿಟ್ಟು ಮತ್ತೊಂದು ಲಗ್ನ ಆಗಬೇಡ.
ಹೌದು.
ಆಗಂದ್ರ ನಾಳೆಗೆ ಮಕ್ಕಳಿಗೆ ಹೈರಾಣ ಬರ್ತದಂತೆ ಊರಾನ ಹಿರಿಯರು ಎಲ್ಲಾರು ಹೇಳಿದ್ರು.
ಹೌದು.
ಹಿರಿಯರ ಮಾತು ಕೇಳದ ಮಗಳಿಗೆ ತಂದೆ ಹೇಳ್ತಾನ, ಯಾವಾಗ ನಾ ಕೆಲಸಕ್ಕೆ ಹೋಗಿ ಬರ್ತೀನಿ, ನೀ ತಮ್ಮದೇರನ್ನ ಜ್ವಾಕಿ ಮಾಡು.
ಹಾ. ಹೌದು.
ತಂದೆಯ ಮಾತು ಕೇಳಿ ಹೆಣ್ಣು ಮಗಳು ತನಗೆ ಏಟು ತಿಳಿತಾದ ಅಡಿಗೆ ಮಾಡಿ ಹಸಿ ಬಿಸಿ ಅನ್ನ ಕಲಸಿ ತಾಯಿ ತಗೊಂಡು ತಮ್ಮದೇರಿಗೆ ಉಣಿಸಿ ಹೆಣ್ಣು ಮಗಳ ತಾಯಿ ನೆಪ್ಪು ತೆಗೆದ ಕಣ್ಣಾನ ನೀರ ಸುರಿಸುವಂತ ಮನ್ಯಾಗ ಕುಂದ್ರಲಕತ್ತು.
ಹೌದು. ಹೌದು. ಹೌದು.
ಆದ್ರ ಮುಂದೆ ಬರಬರ್ತ ಬಂದಂಗ ತಂದಿ ಮನಸ್ಸು ಬದಲಾಯ್ತು.
ಹೌದು.
ಹ್ಯಾಂಗ ಬದಲಾಗ್ತದ ಕೇಳು.
ಹೆಂಗ್ರಿಪ್ಪ? ಹೇಳು.
ಒಪ್ಪಡು ಧ್ಯಾಯ ಕಪ್ಪ್ಯಾಗ ಕೊತ್ತಿತ್ತ ಭಗವಾನ.
ಹೌದು.
ನಾಡೆಲ್ಲ ತಿರುಗಾಡಿ ಮತ್ತೊಂದು ಮಾಡಿಕೊಂಡ ಮಡದೇನ. ಮನಿ ಬಾಡತಾನ ಗಂಡ ಸಮಾಧಾನ ಇವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ.
ಹೌದು.
ಮನಿ ಬಾಡತಾನ ಗಂಡ ಸಮಾಧಾನ ಇವನ ಮ್ಯಾಲ ಮಲತಾಯಿ ಬಂದ ಮ್ಯಾಲ ತಂದಿದು ಬದಲಾಯ್ತು ಲಕ್ಷಣ. ನಾಯಿ ಹಾಡೋದು ನರಿ ಪಾಲಿ ಕೊಟ್ಟಂಗ ಮಕ್ಕಳ ಜೀವನ. ಅಪ್ಪ ಹರಿದೀನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರ ಪಾನ. ಅಪ್ಪ ಹರಿದೀನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರ ಪಾನ. ಬ್ಯಾಡದಕ್ಕಾಗಿ ಮತ್ತೊಂದು ಲಗ್ನ ಮಾಡ್ಕೊಂಡು ಬಂದ.
ಹೌದು.
ಮನೆಗೆ ಮತ್ತೊಬ್ಬಕ್ಕೆ ಹೆಂಡತಿ ಬಂದ ಮ್ಯಾಗ ಮಕ್ಕಳ ಮ್ಯಾಗಿನ ಪ್ರೇಮ ಗಂಡಗ ಕಮ್ಮಾಯ್ತು.
ಹೌದು.
ಊರಾಗ ಬಸವಣ್ಣಪ್ಪನ ಜಾತ್ರೆ, ಮನ್ಯಾಗ ಮಲತಾಯಿ ತಟ್ಟಕ್ಕಿ ಹೋಳಿಗೆ ಮಾಡ್ಯಾಳ.
ಹೌದು. ಹೌದು.
ಮಕ್ಕಳು ತಿನ್ನಬೇಕಂತ ಹೋಗಿ ಬುಟ್ಟ್ಯಾಗ ಕೈ ಹಾಕ್ತಾವ, ಪರದೇಶಿ ಮಕ್ಕಳ ತಲೆ ಮ್ಯಾಗ ಪಟ್ಟನಂಗ ಹೊಡಿತಾಳ, ಹೊರಗ ನುಗ್ಗಿಸ್ತಾಳ, ಪಟ್ಟಣಂಗ ಹೊಡಿತಾಳ, ಹೊರಗ ನುಗ್ಗಿಸ್ತಾಳ.
ಹೌದು. ಹೌದಪ್ಪ, ಹೌದು.
ತಾಯಿ ಸತ್ತ ಮಕ್ಕಳು ಹೆಣ್ಣು ಮಗಳು ಒಗಿಲಿಕ್ಕೆ ಹೋಗ್ಯಾರ.
ಹೌದು.
ಎರಡು ಗಂಡಸು ಮಕ್ಕಳು ಅಂಗಿ ಹರ್ಕೊಂಡಾವ, ಮೈ ಕೈ ಎಲ್ಲ ಹೊಲಸಾಗ್ಯದ.
ಹೌದು.
ಮತ್ತೊಬ್ಬರ ಮನ್ಯಾಗ ಹೋಳಿಗೆ ಮಾಡ್ಯಾರ, ಮತ್ತೊಬ್ಬರ ಕೊಟ್ಟಾರಂತ ಹೇಳಿ ಮತ್ತೊಬ್ಬರ ಮನೆ ಮುಂದೆ ಹೋಗಿ ನಿಂದಿರ್ತಾವ. ಆದ್ರ ಯುವಕರು ನೋಡಿ ನಮ್ಮ ಮನೆ ಮಕ್ಕಳು ಕಲ್ತಾವಂತೇಳಿ ಮಕ್ಕಳಕ್ಕಿನ ಮನೆಯವರು ಪರದೇಶಿ ಮಕ್ಕಳಿಗೆ ನುಗ್ಸೋದು, ಅವರು ಒಂದೊಂದು ಏಟ ಹೊಡಿತಾರ. ಅಳ್ಕೋತ ಮಕ್ಕಳು ಹೋಗಿ ಒಬ್ಬಾಕಿ ಪುಣ್ಯಾತಿಗಿತ್ತಿ ಓಣ್ಯಾಗ ಬಹಳ ಚಲೋ ಹೆಣ್ಮಗಳು, ಕರೆ ಆಕಿನ ಮನ್ಯಾಗ ಹೋಳಿಗಿದ್ದಿದ್ದಿಲ್ಲ.
ಹೌದು.
ಕಟ್ಟಿ ರೊಟ್ಟಿ ಖಾರ ಪರದೇಶಿ ಮಕ್ಕಳು ಹಸ್ತ ಬಂದ ಅಳ್ಳಾಕತ್ತಾವತ್ತೆ ತಿಳ್ಕೊಂಡು ಕಟ್ಟಿ ರೊಟ್ಟಿ ಖಾರ ಮಕ್ಕಳ ಕೈಯಾಗ ಕೊಟ್ಟು ಎರಡು ಮಕ್ಕಳು ತಗೊಂಡು ಹೋಗಿ ಬಿಸಿಲು ಹತ್ಯಾದ ಜಾಲಿ ಗಿಡದ ತೆಳಗ ನಿಂತಾವ.
ಹೌದು. ಹೌದು.
ಕಟ್ಟಿ ರೊಟ್ಟಿ ಖಾರ ಕಣ್ಣಾನ ನೀರು ಹೋತಾವ, ಹೊಡೆದಾಡಿ ತಿಲ್ಲಾಕತ್ತಾವ.
ಹೌದು.
ಅಕ್ಕಿ ದತ್ತಕ್ಕೆ ತಮ್ಮದೇರಿಗೆ ಹುಡುಕಾಡ್ತಾಳ, ಬಂದ ತಾಯಿಗೆ ಕೇಳ್ತಾಳ ಮಲತಾಯಿ, ಯವ್ವಾ ನಮ್ಮ ತಮ್ಮದೇರ ಮನ್ಯಾಗ ಕಾಣಲಾಗ್ಯಾವಲ್ಲ, ಎಲ್ಲಿ ಹೋಗ್ಯಾವ?
ಏನಂತ? ಓ. ಹೌದು.
ಅಲ್ಲ ನಿಮ್ಮ ಸಾಯಕ್ಕೆ ಸತ್ತಾಳ, ನಿಮ್ಮ ಮೂರು ನನಗ ಮೂಲ ಮಾಡಿ ಸತ್ತಾಳ ಅಂತ ಹೇಳಿ ಮಂಡ ಬಾರಿಗೆ ತಗೊಂಡು ಹೆಣ್ಣು ಮಗಳ ಬೆನ್ನಾಗ ಹೊಡೆದ್ರ ಹೆಣ್ಣು ಮಗಳ ತಮ್ಮದೇರಿಗೆ ಹುಡುಕ್ಯಾಡ್ಕೊತ ಅವಸರ ಮಾಡಿ ಓಡ್ಕೊತ ಓಡ್ಕೊತ ಓಡೆಲ್ಲ ಹುಡುಕ್ಯಾಡ್ತಾರ.
ಹೌದು.
ಹುಡುಕ್ಯಾಡಿ ಹೋಗುದ್ರೊಳಗ ಒಂದು ಗಿಡದ ತೆಳಗ ನೆತ್ತಿ ಎರಡು ಸಣ್ಣ ಕೂಸುಗಳು ಕಟ್ಟಿ ರೊಟ್ಟಿ ಖಾರ ಹಚ್ಕೊಂಡು ತಿಲ್ಲಕತ್ತವ.
ಹೌದು.
ಅಕ್ಕ ಬರೋದು ನೋಡಿ ಅವಸರ್ಲೆ ಹೋಗಿ ಅಕ್ಕನ ಚಕ್ಕಿಗೆ ಬಿದ್ದತ್ತಾರ.
ಏನತ್ತಪ್ಪ?
ಯಾಕ ಅವಿದ್ರ ನಮಗೆ ಇವತ್ತು ಹೋಳಿಗೆ ಉಣಿಸ್ತಿರ್ಲಿಲ್ಲ, ಅವಿದ್ರ ನಮಗೆ ಇವತ್ತು ಚಂದಾಗಿ ಝಳಕ ಮಾಡುತ್ತಿರ್ಲಿಲ್ಲ, ನಮಗ ತಾಯಿ ಇಲ್ಲ ಅಂತ ಹೇಳಿ ಓಡಾಡ ಮಂದೆಲ್ಲ ಹೊಡೆದು ಹೊಡೆದು ಹೊರಗೆ ಹಾಕ್ಲಕತ್ತಾರ.
ಓ.
ನಮ್ಮ ತಾಯಿನ ಯಾಕರೆ ಭಗವಂತ ಕಸಗೊಂಡನ ಅಂತ ಹೇಳಿ ತೆಕ್ಕಿಗೆ ಹಾಕೊಂಡು ತಾಯಿನ ನೆನೆಸಿ ಪರದೇಶಿ ಮಕ್ಕಳು ಅಳ್ಳಾಕತ್ತಾವ.
ಹೌದಪ್ಪ, ಹೌದು.
ಅವಾಗ ಹಾಕತ್ತಾಳ, ಏ ತಮ್ಮ, ಒಂದಲ್ಲ ಒಂದು ದಿನ ನಾವು ನೀವು ತಾಯಿ ಬಲ್ಲಿ ಹೋಗೋದಾರಪ್ಪ, ನೀವು ಯಾರು ಅಳ್ಳಕ್ ಹೋಗ್ಬ್ಯಾಡ್ರಿ, ಬರ್ರಿ, ನಾ ಇನ್ನೊಂದು ಸ್ವಲ್ಪ ದಿನ ಹೋಲಿ ನಾ ನಿಮಗೆ ಹೋಳಿಗೆ ಮಾಡಿ ಉಣಿಸ್ತೀನಂತೆ ಅಕ್ಕ ಸಮಾಧಾನ ಮಾಡಿ ಕರ್ಕೊಂಡು ಹೋಯ್ತು.
ಏನತ್ತ? ಓ. ಹೌದು. ಹೌದು. ಹೌದು.
ಕರ್ಕೊಂಡು ಹೋಗಿ ಒಂದು ತಮ್ಮ ಅಕ್ಕನ ಬಲ್ಲೆ ಕೊತ್ತು, ನಡುವಿನ ಮಗ ಅಕ್ಕನ ಬಳಿ ಕುಂದ್ರಲಿಲ್ಲ, ತಾಯಿ ಕುಂದ್ರಂತ ಕೋಲ್ಯಾಗ ಹೋಗಿ ಕೊತ್ತ ಕತ್ತಲ ಕೋಲಿ.
ಹೌದು.
ತಾಯಿ ಸೈಬೇಕಾದ್ರ ತನ್ನ ಒಂದು ಗಂಟಿನ್ಯಾಗ ತನ್ನ ಸೀರಿ ಎಲ್ಲ ಕಟ್ಟಿಟ್ಟಿದ್ಲು.
ಹೌದು.
ಆ ನಡುವಿನ ಮಗನಿಗೆ ತಾಯಿ ನೆನಪಾಗಿ ನಮ್ಮವ್ವ ಸೈಬೇಕಾದ್ರೆ ಈ ಗಂಟಿನಾಗ ಹೋಳಿಗೆ ಗಿಳಿಗೆ ಕಟ್ಟಿಟ್ಟಳ ಸಣ್ಣ ಕೂಸರಿ ತಿಳಿಯಲ್ಲ, ಹೋಗಿ ಗಂಟು ಬಿತ್ತು ತನ್ನ ತಾ ಗಂಟಿನಾಗ ಏನಿರ್ಬೇಕು ಹರಕ್ ಸೀರೆ ಅದಾವ.
ಹೌದು.
ತಾಯಿ ಹುಟ್ಟಿರ್ತಕ್ಕಂಥ ಸೀರೆ ತಗೊಂಡ ತನ್ನ ಮಾರಿ ಮ್ಯಾಗ ಹಚ್ಕೊಂಡು ಮಕ್ಕೊಂಡ.
ಹೌದು.
ತಾಯಿನ ಹೆಂಗ ನೆನಸ್ತಾನ ಕೇಳಿ, ಹೆಂಗ ನೆನಸ್ತಾನ?
ಹೆಂಗಪ್ಪ? ಹೇಳು ಹೇಳು.
ಹಿರಿಯ ಮಗನಿಗೆ ಹರಮೋನ ನೆನಪಾಯ್ತ್ರಿ ಒಂದಿನ. ತಾಯಿ ಸೇರಿ ನೋಡಿ ಕೋರ್ಯಾರಿ ಅಳತಾನ ಮಧ್ಯಾಹ್ನ.
ಹೌದು ಹೌದು.
ಯಾವ ಕರಿ ನಮ್ಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ್ಯಾರ ಹೋಳಿಗೆ ಬಾಣ. ಯಾವ ಕರಿ ನಮ್ಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ್ಯಾರ ಹೋಳಿಗೆ ಬಾಣ. ನಮ್ಮ ಹೋಳಿಗೆ ಬಾಣ ಉಣ್ಣಂಗಾಗ್ಯದ ತಾಯಿ, ನೀ ಎಲ್ಲದಿ ಹೇಳು, ನೀನು ಹುಡುಕ್ಯಾಡ್ಕೋತ ಬರ್ತೀನಂತ ಹೇಳಿ ಮಗ ತಾಯಿ ಸೀರಿ ಹೊಚ್ಕೊಂಡು ಅಳತ್ತಾನ.
ಹೌದು.
ಅದೇ ದಿನ ನೋಡ್ರಿ ಹೆಂಗದ ಸಂದರ್ಭ ಏನಾಗಿತ್ತು ಬಸಣ್ಣ?
ಹೆಂಗಪ್ಪ? ಹೌದು.
ಮಗನ ತರುವಾಣಿ ಹರಮೋಗ ಮೊಟ್ಟೆ ಆದ್ರಿ ಆ ದಿನ.
ಕನಸಿನೊಳಗ ಬಂದು ಗೆಣಸಿನ ಹೋಳಿಗೆ ಮಾಡಿ ನೀಡಿ ಬಾರ. ಅಕ್ಕ ತಮ್ಮ ನೀನ ಕೂಡಿ ಉಂಡು ಇದನ ಮಗನೇ ಮುಚ್ಚಿನ ಮಣ್ಣಾಗ ಕಳ್ಳ. ಅಕ್ಕ ತಮ್ಮ ನೀನ ಕೂಡಿ ಉಂಡು ಇದನ ಕೂಸ ಮುಚ್ಚಿನ ಮಣ್ಣಾಗ ಕಳ್ಳ. ಮಗ ಹೋಳಿಗೆ ಬೇಡ್ಲಕತ್ತದಂತೆ ತಿಳ್ಕೊಂಡು ತಾಯಿ ಮಗನ ಕನಸಿನ್ಯಾಗ ಬಂದು ಹೇಳ್ತಾಳೆಯಪ್ಪ, ನಿಮ್ಮ ಹಾದಿಗೆ ನನಗ ಬರ್ಲಿಕ್ಕೆ ಆಗೋದಿಲ್ಲ, ನನ್ನ ಹಾದಿಗೆ ಒಂದಿನ ನೀವು ಬರುವುದದ.
ಹೌದು. ಓ. ಹೌದು. ಹೌದು.
ಅಲ್ಲಿ ತಕ್ಕಯಪ್ಪ ಈಗ ಗೆಣಸಿನ ಹೋಳಿಗೆ ಮಾಡೀನಿ, ಅಕ್ಕಗ ಕರ್ಕೋ ತಮ್ಮಗ ಕರ್ಕೋ, ಚಂದಾಗೆ ಊಟ ಮಾಡತ್ತೆ ಹೇಳಿ ತಾಯಿ ಇದ್ದಂತಕ್ಕಿ ಕನಸಿನ್ಯಾಗ ಬಂದು ಹೇಳುದು ನಮ್ಮ ಅವನೇ ಬಂದಾನಂತ ಹೇಳಿ ಸೀರೆ ತೆಗೆದು ಮಗ ಎದ್ದು ಹೋಳಿಗೆ ತುತ್ತು ಉಡಬೇಕತ್ತೆ ಅವಸರ ಮಾಡಿ ಹೇಳ್ತಾನ.
ಹೌದು. ಹೌದು.
ಹಣಿಗೆ ಗ್ವಾಡಿ ಬಡಿತದ, ಗ್ವಾಡಿ ಬಡದ ಹಣ್ಯಾನ ರಗತ ದಳ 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 ಸೋರ್ತಾವ ಪರದೇಶಿ ಮಗನಿಗೆ.
ಹೌದು.
ಯಾವತ್ತೆ ಚೀರ್ದ ನನ್ನ ತಮ್ಮಗೆ ಏನಾಯ್ತತೆ, ಅಕ್ಕ ಹೊರಗೆ ಕೂತಕ್ಕೆ ಅವಸರ ಮಾಡಿ ಓಡಿ ಬರ್ತಾಳ.
ಹೌದು.
ಓಡಿ ಬಂದು ನೋಡಿದ್ರಾಗ ಹಣಿ ತುಂಬ ರಗತ್ ಹತ್ತಿರ. ಏ ತಮ್ಮ ಯಾಕೋ, ಏ ಅಕ್ಕ ಇನ್ನೇಗ ಅವು ಬಂದಾಳ, ಆ ಮೂಲ್ಯಾಗ ಹಾಳೆ ನೋಡು, ಈ ಮೂಲ್ಯಾಗ ಹಾಳೆ ನೋಡು, ಎತ್ತಿನ ಕೊಟ್ಟಿಗೆ ಹಾಳೆ ನೋಡು, ಅಡಿಗೆ ಮನ್ಯಾಗ ಹಾಳೆ ನೋಡತ್ತ ಹೇಳಿ ಅಕ್ಕನ ತೆಕ್ಕಿಗೆ ಹೈಕೊಂಡು ತಮ್ಮ ಹುಚ್ಚಿಡ್ದಂಗ ಅಳ್ಳಾಕತ್ತಾರ.
ಹೌದು.
ಅಕ್ಕತ್ತಾಳಯಪ್ಪ, ಇನ್ನೆಲ್ಲಿ ಅವು, ಎಲ್ಲಿ ಅವು ಬರ್ತಾಳ ನಿನಗ?
ಓ. ಹೌದು. ಹೌದು.
ಅವ್ವ ಯಾರ ಕೈಗೂ ಸಿಗಲಾರ್ದಟ್ಟು ದೂರ ಹೋಗಿ ಕೂತಾಳ.
ಹೌದು.
ಯಾರ ಕೈಯಾಗು ಸಿಗಲಾರ್ದಟ್ಟು ಹೋಗಿ ಅವು ದೂರ ಕೂತಾಳೆಪ್ಪ, ಅವು ಇನ್ನ ಬರುದಿಲ್ಲ, ಹೋಳಿಗೆ ನಿನಗ ನಾನೇ ಮಾಡ್ತೀನಿ ತಮ್ಮ ಅಂತ ಹೇಳಿ ತಮ್ಮಗ ತೆಕ್ಕಿಗೆ ಹಾಕೊಂಡು ಒಂದೇ ಸವನ ಗೋರ್ಯಾಡಿ ಗೋರ್ಯಾಡಿ ಅಳ್ಳಾಕತ್ತಾಳ ಹೆಣ್ಣು ಮಗಳು.
ಹೌದು. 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 ಹೌದು.
ಮುಂದೆ ಏನಾಯ್ತು ನೋಡ್ರಿ, ಜಗತ್ತ ಜನರಿಗೆ ಜನರು ಮೋಸ ಮಾಡಬಹುದು, ಆದ್ರ ಬಸವಣ್ಣಪ್ಪ ಮಕ್ಕಳಿಗೆ ಮೋಸ ಮಾಡ್ಲಿಲ್ಲ.
ಹೌದು. ಏನಿಲ್ಲ. ಹೌದು. ಹೌದು.
ಇಟ್ಟೋತನ ಅವ್ವದಿರ ಕಣ್ಣ ನೀರು ತೆಗೆದ್ರಿ, ಈಗ ಮುಂದೆ ಹೆಂಗಾಗ್ತದ?
ಹೌದು. ಹೆಂಗ?
ಮತ್ತೊಬ್ಬರ ಮಕ್ಕಳಿಗೆ ನಾವು ಜೀವ ಹೊಡೆದ್ರ ನಮ್ಮ ಮಕ್ಕಳಿಗೆ ಇನ್ನೊಬ್ಬ ಜೀವ ಹೊಡ್ಯಾವದಾನೆ.
ಹೌದು.
ಹೆಂಗಾಯ್ತು?
ಹೆಂಗ?
ಮಲತಾಯಿ ಬಂದ ಮತ್ತೊಂದು ಹಣದಾರಿ ತನ್ನ ಮಗನ. ಪುಟಾಣಿ ಬೆಲ್ಲ ಬೇರೆ ತಿನಸತಾಳ ಬೆಳತಾಳ. ಬಂದು ಕಾಲಾನ ಹಿಡಿದು ಹಾಸಿಗೆನ ಕೂಸ ಬಿಟ್ಟಾನ ಒಂದ್ಯಾಡಿ ಪ್ರಾಣ. ಬಂದು ಕಾಲಾನ ಹಿಡಿದು ಹಾಸಿಗೆನ ಕೂಸ ಬಿಟ್ಟಾಗ ಹೊಚ್ಚಾಡಿ. ಅದಕ್ಕ ಯಾವತ್ತನು ಪರದೇಶಿ ಮಕ್ಕಳ ಮ್ಯಾಗ ಅನ್ಯಾಯ ಆಯ್ತಪ್ಪ ಅಂದ್ರ ಬಸವಣ್ಣಪ್ಪ ನಿಮ್ ಮಕ್ಕಳ ಮ್ಯಾಗ ಅನ್ಯಾಯ ಮಾಡ್ತಾನ.
ಹೌದು. ಹೌದು.
ಅವ್ವದೇರೆ ಎಷ್ಟು ಮಂದಿ ಎಲ್ಲಾರು ಕೂತು ಇವತ್ತ ಕಣ್ಣಾನ ನೀರು ಹಾಕದ್ರಿ.
ಹೌದು.
ಈ ಕಣ್ಣಾನ ನೀರಿನ ಪ್ರತಿಫಲ ಮುಟ್ಟಬೇಕಾಗ್ಯದ.
ನಿಮ್ಮ ಮನೆಗೆ ಮುಟ್ಟಬೇಕಾದ್ರ.
ಹೌದಿಲ್ಲ?
ಹೌದು.
ಇವತ್ತ ಕಣ್ಣೀರ್ ಹಾಕಿರ್ಕ ಇರ್ಲಿ, ಕಣ್ಣೀರ್ ಹಾಕಿರ್ಕ ಸಾರ್ಥಕ ಆಗ್ಬೇಕಾದ್ರ ನೀವು ಪರದೇಶಿ ಮಕ್ಕಳು, ನಿಮ್ಮ ಊರಾಗಾಲಿ, ನಿಮ್ಮ ಓಣ್ಯಾಗಾಲಿ, ನಿಮ್ಮ ಆಜು ಬಾಜು ಆಲಿ, ನಿಮ್ಮ ಮನೆ ಮಗ್ಗಲದಾಗಿರ್ಲಿ, ನಿಮ್ಮ ಸುತ್ತಮುತ್ತ ಎಲ್ಲೇ ಇದ್ರು ಸಹಿತ ಪರದೇಶಿ ಮಕ್ಕಳಿಗೆ ನೀವು ಹೊಲ ಹಚ್ಚಬ್ಯಾಡ್ರಿ, ಮನಿ ಹಚ್ಚಬ್ಯಾಡ್ರಿ, ರೊಕ್ಕ ಕೊಡಬ್ಯಾಡ್ರಿ, ರೂಪಾಯಿ ಕೊಡಬ್ಯಾಡ್ರಿ, ಆಸ್ತಿ ಕೊಡಬ್ಯಾಡ್ರಿ, ಅಂತಸ್ತು ಕೊಡಬ್ಯಾಡ್ರಿ, ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ಅವಕ್ಕೇನೂ ಬೇಡ.
ಗಪ್ರಿ. ಏನ್ರಿ ಮಮ್ಮ, ಏನ್ ಮಾಡ್ಬೇಕ್ರಿಪ್ಪ? ಹೌದು. ಹೌದು. ಆಜು ಬಾಜು, ತೋಟಪಟ್ಟಿ. ಹೌದು. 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 ಹೌದು.
ತಾಯಿ ಸತ್ತ ಮಕ್ಕಳು ನಿಮ್ಮ ಮನೆ ಮುಂದೆ ಹೈದು ಹೊಂಟುವಪ್ಪ ಅಂದ್ರ ಅವಕ್ಕ ನೆಳ್ಳಾಗ ಕರೆದು ಒಂದು ಚರಿಗೆ ನೀರು ಕೊಟ್ಟು ಅವಕ್ಕ ತಲೆ ಮ್ಯಾಗ ಕೈ ಹರಿಸಿ ತಾಯಿ ಪ್ರೀತಿ ತೋರ್ಸು. ನಿಮ್ಮಂತ ಜಗತ್ತಿನೊಳಗೆ ನಿಮ್ಮಂತ ಪುಣ್ಯವಂತರು ಯಾರು ಇಲ್ಲ ಈ ಸಭದಾಗ ಕೈ ಅಂತ ಹೇಳಬೇಕಾಗ್ಯದ.
ಹೌದು. ಹೌದು, ತೋರಿಸ್ತಾರೆ.
ಯಾಕಪ್ಪ ಅಂತಂದ್ರ ಬೋದ್ಯಾಳ ಮಗಂದೊಂದು ಇದೊಂದು ಸಣ್ಣ ಇನಂತ್ಯದ.
ಯಾಕ್ರಿಪ್ಪ? ಹೌದು.
ದಯವಿಟ್ಟು ಈ ಕೆಲಸ ನಮ್ಮ ಅಪ್ಪಾದೇರು ಮಾಡಬೇಕು, ನಮ್ಮ ಅವ್ದೇರು ಮಾಡ್ತೀರಿ ಅನ್ನುವಂತ ವಿಶ್ವಾಸವನ್ನು ಇಟ್ಟುಕೊಂಡು ಈ ಪದ್ಯ ಮುಗಿಸಿ ನಮ್ಮ ಸರಜೋಡಿ ಕಲಾವಿದರಿಗೆ ಪಾಳೆ ಕೊಡೋಣ.
ಮಾಡ್ಬೇಕು. ಹೌದು. ಹೌದು. ಹೌದು.
ಹೆಂಗ ಕೇಳು.
ಹೆಂಗ? ಹೇಳು.
ತಪ್ಪಲಿ ಮಕ್ಕಳಿಗೆ ಮಲತಾಯಿ ಇರಬೇಕ್ರಿ ಕಾಳಜೀನ.
ಹೌದು.
ಅಂದಾರ ಚಾರದಾಗಿ ಭಗವಂತ ಹೇಳ್ತಾನ್ರಿ ನಿಮ್ಮ ಮಗನ. ಅಯ್ಯಂದಾನ ಮುಗಿಸಿ ಕ್ಯಾಲಿನ ಬಳಗ ನೂರ ಕವನ. ಅಯ್ಯಂದಾನ ಮುಗಿಸಿ ಕ್ಯಾಲಿನ ಬಳಗ ನೂರ ಕವನ.